ಕೆಲಸ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಅಂದರೆ ಶ್ರಮಪಟ್ಟು ಮಾಡುವ ಗುರುಭಕ್ತಿ ಯಾರನ್ನು ಯಾವತ್ತಿಗೆ ಕೈ ಬಿಡುವುದಿಲ್ಲ. ಗುರು ಅಂದರೆ ಅಜ್ಞಾನದ ಕತ್ತಲು, ಗುರು ಅಂದರೆ ಹೋಗಲಾಡಿಸುವವರು. ಅಜ್ಞಾನದ ಕತ್ತಲಿನಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವವರೇ ನಮ್ಮ ಗುರುಗಳು, ಹೋಗುವವರೇ ನಮ್ಮ ಗುರುಗಳು. ತಾಯಿಯೇ ಮೊದಲನೇ ದೇವರು. ನಮ್ಮ ಜೀವನದಲ್ಲಿ ಬದುಕಿ ಬಾಳಬೇಕಾದರೆ ನಾವೆಲ್ಲರೂ ಗುರುಗಳ ತೋರಿಸಿದ ಹಾದಿಯಲ್ಲಿ ಸಾಗಬೇಕು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಲಿಕ್ಕೆ ಒಳಗೆ ಸಾಕಷ್ಟಿದೆ, ತಾಸುಗಂಟ್ಲೆ ಹೇಳಲಿಕ್ಕೂ ಆಗೋದಿಲ್ಲ, ಅದು ಹೊರಗೆ ಬರ್ತಾ ಇಲ್ಲ ಅಂತ ಪರಿಸ್ಥಿತಿ. ಹಾಗಾಗಿ ಇದೊಂದು ವಿಭಿನ್ನವಾಗಿರ್ತಕ್ಕಂಥ ಪರಿಸ್ಥಿತಿ. ಮಾತನಾಡಬೇಕು ನಮ್ಮ ಗೆಳೆಯರ ಜೋಡಿಗೆ, ನಮ್ಮ ಗುರುಗಳ ಮುಂದೆ ನನ್ನೊಂದಷ್ಟು ಅನಿಸಿಕೆ ಹಂಚಬೇಕು ಅಂತ ಸಿಕ್ಕಾಪಟ್ಟೆ ತಯಾರು ಮಾಡ್ಕೊಂಡ್ ಬಂದು ಇಲ್ಲಿ ಏನು ಬರ್ದೇನೆ ಮೂಕನಾಗ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದೇ. ಮೇಡಮ್, ತಾವೇನು ಹೇಳಲಿಕ್ಕಂದ್ರೂ ಸಹಿತ ತಮ್ಮ ಗುರುಗಳ ಕಡೆಗೆ ಇರ್ತಕ್ಕಂಥ ಭಕ್ತಿ, ನಿಮ್ಮ ಸ್ನೇಹ ಸ್ನೇಹಿತರ ಕಡೆಗೆ ಇರ್ತಕ್ಕಂಥ ಸ್ನೇಹ ನಮಗೆಲ್ಲ ಅರ್ಥ ಆಗ್ತದೆ. ಹಾಗಾಗಿ ತಮ್ಮ ಒಂದು ಭಾವಪೂರ್ಣವಾಗಿರ್ತಕ್ಕಂಥ ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ವಿನೋದ ಪೂಜಾರ್ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಆ, ಇನ್ನ ಹಾ ಸಾರಿ ಕಸ್ತೂರಿ ಮೂಕರುಗಳು ಮೂಕರು ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ತಮ್ಮ ಹಂಚಿಕೆಯನ್ನ ನಮ್ಮ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿಕ್ಕೆ ಬರ್ತಾ ಇದ್ದಾರೆ ರುದ್ರಪ್ಪ ಗಾಳಿ ಅವರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳಾಗಿರುವಂತಹ ನನ್ನ ಗುರುವೃಂದಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ಸ್ನೇಹಿತರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ನನ್ನ ಒಂದೆರಡು ಅನಿಸಿಕೆಗಳನ್ನು ನಾನು ಇಲ್ಲಿ ಹೇಳಬಯಸುತ್ತೇನೆ. ಗುರುಗಳು ನಾವು ಚಿಕ್ಕಂದಿದ್ದ ಪ್ರಾಥಮಿಕ ಶಾಲೆಯಲ್ಲಿ ಕಲಿಸಿದ್ರು, ಅಲ್ಲಿಂದ ಏನು ನೆನಪಿಲ್ಲ ನಮಗೆ. ಇಲ್ಲಿ ಹೈಸ್ಕೂಲಲ್ಲಿ ಏನ್ ಕಲ್ತೀವಲ್ಲ, ಇದು ಹಸಿ ಗೋಡೆ ಒಳಗ ಹಳ್ಳ ಹೋದಂಗೆ. ಕಾಲೇಜ್ಗೆ ಹೋದ್ವಿ, ಮಂಗ್ಯಾ ಬುದ್ಧಿ ಓಡಾಡೋಗ್ಬಿಡ್ತು, ಏನೋ ಗೊತ್ತಾಗ್ಲಿಲ್ಲ. ಇಲ್ಲಿ ಒಂದು ಸ್ನೇಹ ಬಾಂಧವ್ಯ ನಮ್ದು ಹೆಂಗೈತಂದ್ರ ಅದು ಇನ್ನೂ ಕಣ್ ಮುಂದೆ ಐತಿ. ಈಗ ಕುಂತಿರೋದು ಇಲ್ಲಿ ಅದು ದೊಡ್ಡವರೇ ಕುಂತಿಲ್ಲ, ಎಲ್ಲರೂ ಚಿಕ್ಕವ್ರ ತರಾನೇ ಕುಂತಿರೋದು. ನಮ್ ಸರ್ಗಳು ನಮ್ಮನ್ನ ಬಡಿತಿದ್ರು, ಹೊಡಿತಿದ್ರು, ನಮ್ಮ ಬುದ್ಧಿ ಮಾತಿಗೆ ಮಾತ್ರ ಹೊಡಿತಿದ್ರು ಹೊರತು ನಮಗೇನು ಕೆಟ್ಟದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮದೇ ವೈರಿ ಯಾರು ಇರ್ಲಿಲ್ಲ. ಅವರು ನಮ್ಗೆ ವಿದೌಟ್ ಒಂದ್ ರೂಪಾಯಿ ಫೀಸ್ ತಗೊಳ್ಳೋದೇ ನಮ್ಗೆ ಎಕ್ಸ್ಟ್ರಾ ಕ್ಲಾಸ್ ಹೇಳ್ತಿದ್ರು, ನೈಟ್ ಕ್ಲಾಸ್ ಹೇಳ್ತಿದ್ರು. ಎಂತ ಇಂಥ ಸೌಭಾಗ್ಯವನ್ನು ನಾವು ಯಾರು ಪಡೆದುಕೊಳ್ಳಕ್ ಸಾಧ್ಯ ಇಲ್ಲ. ಈಗ ನಮ್ಮ ಮಕ್ಕಳಿಗೇನು ಸಿಗ್ತಾ ಇಲ್ಲ.
ಇಂತಹ ಒಂದು ನಿಸ್ವಾರ್ಥ ಜೀವಿಗಳು ನಮ್ಮ ಗುರುಗಳು. ಅಂತ ಗುರುಗಳನ್ನ ಪಡೆದಂತ ನಾವೇ ಧನ್ಯರು. ಒಂದ್ಸಾರಿ ಹಿಂಗೆ ನಮ್ಮ ಬ್ಯಾಚ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇವ್ರು ಎಷ್ಟು ಒಕ್ಕಟ್ಟಂದ್ರೆ ಯಾರಿಗೊಬ್ರು ಮಾತಾಡ್ತಿರ್ಲಿಲ್ಲ. ಹುಡುಗರು ಹುಡುಗರು ಫುಲ್ ಅಪೋಸಿಟ್. ಹುಡುಗರು ನಾವ್ ಇಲ್ಲಿ ಬರಾಕತ್ತವ್ರು, ಹುಡುಗರು ಅಲ್ಲಿ ತಲೆ ಒಳಗೆ ಹೋಗ್ತಿದ್ರು. ಆದ್ರೂ ಎಲ್ಲರೂ ಒಕ್ಕಟ್ಟು. ಒಂದ್ಸಾರಿ ನಾನು ಮತ್ತೆ ಬೈಲೂರ್ ಸಂತೋಷ್, ಚಿಕ್ಕಮಡಿ ಗಿರೀಶ್ ಏನು ಮಾಡಿಲ್ಲ ಸರ್. ಇಬ್ರು ಬಂದ್ ನನ್ ಮ್ಯಾಲ್ ಬಿದ್ರು. ನನಗೆ ರೇಟ್ ಆಗಿರ್ಲಿಲ್ಲ, ಬೈಕೊಂಡ್ಬಿಟ್ಟೆ. ಸ್ಕೂಲಿಂದ ಇದು ಸ್ಟಾಫ್ ರೂಮ್ ನಿಂದ ಸರ್ ಎಲ್ಲಾರು ಒಂದೊಂದು ಬಡಿಗೆ ಹಿಡ್ಕೊಂಡ್ ಬಂದಿದ್ರು. ನಾನೇ ಚೀರಿದ ನನ್ನ ವಯಸ್ಸು ಗೊತ್ತು, ಆದ್ರೆ ಕೇಳ್ಬೇಕು ಹುಡುಗರು. ಎಲ್ಲಾರು ಕೇಳಿದ್ರು, ಒಬ್ರು ಬಾಯ್ ಬಿಟ್ಟಿಲ್ಲ. ಕಡಿಕ್ ಒಬ್ನೇ ಒಬ್ಬ ನಮ್ಮಲ್ಲಿ ಎಲ್ಲಾರು ಬಸ್ಸಂತ ಒಬ್ಬನ ಚಳಕಿ ಬಸ್ಸು ಸಪ್ರೇಟ್ ಕರ್ಕೊಂಡು ಹೋದ್ರು ಕುಲಕರ್ಣಿ ಸರ್. ಹೇಳಿದ ಸುತ್ತ ಕಡವರು ಇಂಥ ಒಕ್ಕಟ್ಟು ನಮ್ಮ ಹುಡುಗರು. ಅಂದ್ರ ಇದು ಒಂದ ಸ್ನೇಹ ಬಾಂಧವ್ಯ ನಮ್ದು ಅಷ್ಟೊಂದು ಚೆನ್ನಾಗಿರ್ತದೆ ಅಂತ ಹೇಳಕ ನಾನು ತುಂಬಾ ಇಷ್ಟಪಡ್ತೀನಿ. ಮತ್ತ ಈಗ ನಮ್ಮ ಸ್ನೇಹಿತರು ಅದಾರ ಇಲ್ಲಿ, ರೈತರು. ಪ್ರತಿ ಮಾತು ಕೇಳ್ತಾರೆ, ನಾವೇನಪ್ಪ ರೈತರು, ನೀವು ನೌಕರಸ್ಥರು. ರೈತರು ಇಡೀ ದೇಶಕ್ಕನ ಅನ್ನ ಹಾಕ್ತಾರೆ. ಅವರು ಹೊಲದಾಗ ನೂರು ಮಂದಿ ಕೆಲಸ ಮಾಡ್ತಾರೆ, ನೂರು ಮಂದಿ ಕೆಲಸ ಕೊಡ್ತಾರ, ನೂರು ಮಂದಿ ಪಗಾರ ಕೊಡ್ತಾರ. ನಾನು ಗೌರ್ಮೆಂಟ್ ಕೆಲಸ ಮಾಡಾಕತ್ತಿದ್ದಂದ್ರ ನನ್ನ ಫ್ಯಾಮಿಲಿಗೋಸ್ಕರ ನಾನು ಮತ್ತೊಬ್ಬರ ಹತ್ರ ಕೂಲಿ ಮಾಡಾಕತ್ತೀನಿ. ಅದು ಅವ್ರನ್ನ ತಿಳ್ಕೋಬೇಕಾದಂತ ಮಹತ್ವದ ವಿಷಯ ಅದು. ಯಾರು ರೈತರು ಅಂತ ಕೆಲಸ ಕೀಳಂತ ಕೆಲಸ ಕೇಳಕ್ ಅನ್ನಕ್ ಹೋಗ್ಬೇಡ್ರಿ. ರೈತರು ರೈತರು ಅಂತ ಕೆಲಸ, ರೈತರು ಎಷ್ಟು ಅನ್ನವನ್ನು ಹಾಕೋ ಶಕ್ತಿ ನಿಮಗೆ ಮಾತ್ರ ಕೊಟ್ಟಿಲ್ಲ ದೇವರು, ನೌಕರಸ್ಥರಿಗೆ ಯಾರಿಗೂ ಕೊಟ್ಟಿಲ್ಲ. ನೌಕರಸ್ಥರು ನೀವು ಕೊಟ್ಟಿರೋ ಅನ್ನನ ತಿನ್ಬೇಕು. ಹಿಂಗಾಗಿ ಇನ್ನೊಂದ್ಸಾರಿ ಯಾವಾಗ್ಲೂ ನಾವು ರೈತರಪ್ಪ ನಾವೇನ್ ಮಾಡೋದು ಅಂತ ಅನ್ನಕ್ ಹೋಗ್ಬೇಡ್ರಿ. ನಿಮ್ಮಂತ ದೊಡ್ಡ ವ್ಯಕ್ತಿ ಇಲ್ಲಿ ಯಾರೂ ಇಲ್ಲ. ಹಾಗೆ ನಮಗೆ ಅಕ್ಷರ ಜ್ಞಾನವನ್ನ ಒಂದೊಂದು ವಿಷಯಗಳನ್ನ ಎಲ್ಲರೂ ಬಿಡ್ತಾರೆ. ರೈತರಿಗೆ ಅಂದ್ರೆ ರೈತರಿಗೆ ಈಗ ಗಣಿತ ಕಲಿಸ್ತಿದ್ರೆ ಅವ್ರಿಗೆ ಗೊಬ್ಬರ ಎಟ್ ಹಾಕ್ಬೇಕಿದ್ದಿತ್ತು, ಇದು ಕಬ್ಬಿನ ಬಿಲ್ ಎಟ್ ಬರ್ತದೆ ಅನ್ನೋದು ಏನ್ ಗೊತ್ತಾಗ್ತಿತ್ತು ಅವರಿಗೆ? ಗೊತ್ತಾಗ್ತಿರ್ಲಿಲ್ಲ. ಈ ನೌಕರಿ ಇದ್ದವ್ರಿಗೆ ಇಂದನೂ ಅವರ.